ಇವತ್ತೇನು ಕಾರ್ಯಕ್ರಮ shivamogga ದ ಆಚಾರ್ಯ ತುಳಸಿ ರಾಷ್ಟ್ರೀಯ ವಾಣಿಜ್ಯ ಕಾಲೇಜಿನಲ್ಲಿ ನಡೀತಾ ಇದೆ. ಇದು ಬ್ಯಾಂಕಿಂಗ್ ಉದ್ಯೋಗಿಗಳ ಕಾರ್ಯಕ್ರಮದ ನಮ್ಮ ಒಂದು ವರ್ಷದ ಏನೇನು ಕೆಲಸಗಳನ್ನ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದರಲ್ಲಿ shivamogga ಘಟಕ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮದ ವನ್ನು ಸೇರಿಸ್ಕೊಂಡ್ರೆ ಒಟ್ಟು ಈವರೆಗೂ ಸುಮಾರು ಒಂದು ಏಳು ಸಾವಿರ ವಿದ್ಯಾರ್ಥಿಗಳಿಗೆ ಈ ಒಂದು ಬ್ಯಾಂಕಿಂಗ್ ಪರೀಕ್ಷೆ ಮಾಹಿತಿ ಕಾರ್ಯಕ್ರಮ ಮಾಡಿದಂಥ ಆಗುವಂಥದ್ದು ನಮಗೊಂದು ಖುಷಿ ವಿಷಯ. ಅದರಲ್ಲೂ ಕೂಡ ಅತಿ ಹೆಚ್ಚು shivamogga ದ ವಿದ್ಯಾರ್ಥಿಗಳನ್ನು ಕರ್ನಾಟಕದ ಒಂದು ಕನ್ನಡಿಗರನ್ನು ತರಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಡೀತಿರೋ ಈ ಕಾರ್ಯಕ್ರಮದಲ್ಲಿ shivamogga ದ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದು ಕೂಡ ನಮಗೆ ತುಂಬ ಹೆಮ್ಮೆ ಕೊಟ್ಟಿದೆ. ಇದೇ ರೀತಿಯಲ್ಲಿ ಕನ್ನಡ ಕೂಟ ಹಲವಾರು ಕಾರ್ಯಕ್ರಮಗಳನ್ನು ಈ ವರ್ಷ ಹಮ್ಮಿಕೊಂಡಿದೆ. ಅದರಲ್ಲಿ ಮೊದಲ ಭಾಗವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು, ಶಿರಸಿ, ತರೀಕೆರೆ, ಬೆಂಗಳೂರಿಂದ ಕೂಡ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದಾರೆ ಅನ್ನುವಂಥದ್ದು ನಮ್ಮ ಆಯೋಜಕರ ತಂಡಕ್ಕೂ ಕೂಡ ಭಾಳ ಖುಷಿಯಾಗಿದೆ. ಇದೇ ರೀತಿ ಈ ನಮ್ಮ ನ್ಯಾಷನಲ್ ಕಾಲೇಜ್ ಕೊಟ್ಟಂತಹ ಒಂದು ಕೋಆಪ್ರೇಷನ್ ಥರದಲ್ಲಿ ಎಲ್ಲ ಕಾಲೇಜ್ಗಳು ಮುಂದೆ ಬಂದರೆ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗೂ ಸೇರಿ ಒಂದು ಕಾರ್ಯಾಗಾರ ಮಾಡುವಂತಹ ಒಂದು ಉದ್ದೇಶ ಇದೆ. ಇವತ್ತಿಲ್ಲಿ ನೀವು ಹಿಂದ್ಗಡೆ ನೋಡ್ಬೋದು, ಆರ್ ಕೆ ಬಾಲಚಂದ್ರ ಅನ್ನೋರು ಈ ಒಂದು ಮಾರ್ಗದರ್ಶನ ಮಾಡಕ್ಕೆ ಬಂದಿದ್ದಾರೆ. ಅವರು ಮಡಿಕೇರಿಯಿಂದ ವಿದ್ಯಾರ್ಥಿಗಳಿಗೋಸ್ಕರ ಒಂದು ರೂಪಾಯಿಯನ್ನು ಕೂಡ ಏನೂ ತಗೊಳ್ಳದೆ ಕರ್ನಾಟಕದ ವಿದ್ಯಾರ್ಥಿಗಳು ಬರಬೇಕು ಅನ್ನೋ ಕಾರಣಕ್ಕೆ ಆರ್ ಕೆ ಬಾಲಚಂದ್ರ ಸರ್ ಇವತ್ತು ಈ ಒಂದು ಇದು ಮಾಡಿದ್ದಾರೆ. ಅವರು ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಈಗಾಗಲೇ ಈ ಒಂದು ವಿಷಯದ ಕುರಿತಾಗಿ ಬಹಳಷ್ಟು ಲೇಖನಗಳನ್ನು ಬರೆದು ಸುಮಾರು ಅವರು ಒಂದು ಐವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಈ ಥರದ ಕಾರ್ಯಕ್ರಮ ಮಾಡಿರೋ ಕೀರ್ತಿ ಇರೋರು shivamogga ಕ್ಕೆ ಬಂದಿರೋದು ತುಂಬ ಹೆಮ್ಮೆ ತಂದಿದೆ. ಇದೇ ರೀತಿ ಈ ಒಂದು ಅವಕಾಶಗಳನ್ನು ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ಸಾಧ್ಯ ಇದೆ ಅಷ್ಟು ಬಳಸ್ಕೊಳ್ಳೋದು ಕನ್ನಡ ಕೂಟದ ಉದ್ದೇಶವನ್ನು ನೆ ಪೂರ್ತಿಗೊಳಿಸ್ದಂಗೆ ಆಗ್ತದೆ ಅನ್ನುವಂಥದ್ದು ನಮ್ಮ ಮಾತುಗಳು.
ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಮ್ಮ ಕನ್ನಡದ ಹುಡುಗರಿಗೆ ಉದ್ಯೋಗ ಸಿಗುವ ಹಾಗೆ ಆಗಬೇಕು ಅಂತ. ಅದಕ್ಕೆ ಏನೇನು ಕಾರ್ಯಕ್ರಮಗಳನ್ನು ಹಮ್ಮಿಕೋಬೋದು, ಅವರಿಗೆ ಏನೇನು ಉಪಯುಕ್ತವಾದ ಮಾಹಿತಿ ಕೊಡ್ಬೋದು, ಅದೆಲ್ಲದಕ್ಕೂ ಒಂದು ಮುಕ್ತವಾದ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮದ ಆಯೋಜನೆಗೆ ನಮ್ಮ ರಾಷ್ಟ್ರೀಯ ಶಿಕ್ಷಣ ಸಮಿತಿಯಿಂದನೂ ಮತ್ತು ಈ ಪರ್ಟಿಕ್ಯುಲರ್ಲಿ A T N C C ಕಾಲೇಜಿಂದ ಮೇಡಮ್ ಪ್ರೊಫೆಸರ್ ಮಮತಾದವರಿದ್ದಾರೆ, ಅವರ ಮೂಲಕ ಒಂದು ನಾವು ಒಂದು ಕೈ ಜೋಡಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹೇಳಿದ ಹಾಗೆ ಇದು ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ನಿಮ್ಮಲ್ಲಿ ಹಲವಾರು ಹುಡುಗರು ಮತ್ತು ಉದ್ಯೋಗಿ ಆಕಾಂಕ್ಷಿಗಳು ಹಲವಾರು ಈ ಕಾಂಪಿಟೇಟಿವ್ ಎಕ್ಸಾಮನ್ನ ಬರೆದಿರ್ಬೋದು. ನೀವು ಕೆಲವು ನೀವು ಸಿ ಇ ಟಿನೂ ಬರೆದಿರ್ಬೋದು, ನೀಟು ಬರೆದಿರ್ಬೋದು, ಇನ್ನೊಂದು ಎಕ್ಸಾಮ್ ಬರೆದಿರ್ಬೋದು, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮನ್ನು ತುಂಬ ನೀವುಗಳೆಲ್ಲ ಬರೆದಿರ್ಬೋದು. ಅದೇ ರೀತಿ ಬ್ಯಾಂಕಿಂಗ್ ಇನ್ ಎಕ್ಸಾಮು ಕೂಡ ಒಂದು ಹೌದು.
ನಾವು ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಅಂದ ತಕ್ಷಣ ನಮ್ಮ ನಿಮ್ಮ ರೆಗ್ಯುಲರ್ ಎಕ್ಸಾಮ್ಗೂ ಈ ಕಾಂಪಿಟೇಟಿವ್ ಎಕ್ಸಾಮಿಗೂ ಒಂದು ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ರಿಲೇಟಿವ್ ರ್ಯಾಂಕಿಂಗ್ ಕೊಟ್ಕೋತಾ ಬರ್ತಾರೆ, ಅಬ್ಸಲ್ಯೂಟ್ ರ್ಯಾಂಕಿಂಗ್ಸ್ ಇರಲ್ಲ. It's relative ranking process. ಹಾಗಾಗಿ ನೀವು ಒಂದು ತಿಳ್ಕೋಬೇಕು, ಕಷ್ಟ ಇದ್ರೆ ಎಲ್ಲರಿಗೂ ಕಷ್ಟ ಇರುತ್ತೆ, ಸುಲಭ ಇದ್ರೆ ಎಲ್ಲರಿಗೂ ಸುಲಭ ಇರುತ್ತೆ ಅಂತ. ನಿಮ್ಮ ರೆಗ್ಯುಲರ್ ಕ್ವಶನ್ ಪೇಪರ್ ಥರ ಅಲ್ಲ, ಇಲ್ಲಿ ಅಬ್ಸಲ್ಯೂಟ್ ರ್ಯಾಂಕಿಂಗ್ ಅಲ್ಲ. ನಿಮ್ಗೆ ಒಬ್ರಿಗೆ ಒಂದು ಬಂದರೆ ಇನ್ನೊಬ್ರಿಗೆ ಎರಡು ಬರುತ್ತೆ, ಇನ್ನೊಬ್ರಿಗೆ ಎರಡು ಬಂದರೆ ಇನ್ನೊಬ್ರಿಗೆ ಮೂರು ಬರುತ್ತೆ, ಆ ಥರ ರ್ಯಾಂಕಿಂಗ್ ಬಂದ್ಕೋತಾ ಹೋಗುತ್ತೆ. ಹೀಗಾಗಿ ಇದರಲ್ಲಿ ನಿಮ್ಮ ಪ್ರಿಪರೇಷನ್ ಎಷ್ಟು ಚೆನ್ನಾಗಿದೆ, ಮತ್ತು ಇದರಲ್ಲಿ ನಿಮಗೆ ವಿಷಯದ ಜ್ಞಾನ ಎಷ್ಟು ಚೆನ್ನಾಗಿದೆ, ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಎಷ್ಟು ಚೆನ್ನಾಗಿದೆ, ನಿಮ್ಮ ಲಾಜಿಕ್ ಎಷ್ಟು ಚೆನ್ನಾಗಿದೆ ಅಂತ ಮೂರ್ನಾಲ್ಕು ಬೇಸಿಸ್ ಮೇಲೆ ಈ ಎಕ್ಸಾಮ್ಗಳನ್ನು ಮಾಡ್ತಾರೆ. ಈಗ ನೀವು ಬ್ಯಾಂಕ್ ಪರ್ಟಿಕ್ಯುಲರ್ ಬ್ಯಾಂಕಿಂಗ್ ಎಕ್ಸಾಮ್ ಬಗ್ಗೆ ನೀವು ತಗೊಳ್ಳೋದಾದರೆ, ನಮ್ಮ ಇಂಡಿಯನ್ ಬ್ಯಾಂಕಿಂಗ್ ಸಿಸ್ಟಮ್ ಅಂದರೆ ಏನು, ಅದು ಹೇಗೆ ವರ್ಕ್ ಮಾಡುತ್ತೆ, ಅದರಲ್ಲಿ ಆರ್ ಬಿ ಐ ಅಂತ ಇರುತ್ತಲ್ಲ ಅದೇನು ಮಾಡುತ್ತೆ, ಎಷ್ಟು ತರಹ ಬ್ಯಾಂಕ್ಗಳಿದೆ, ಅದೆಲ್ಲ ಹೇಗೆ ಕಂಟ್ರೋಲ್ ಆಗುತ್ತೆ ಅನ್ನೋದ್ರ ಮೇಲೆ ಒಂದಿಷ್ಟೆಲ್ಲ ಕ್ವಶನ್ಸ್ ಇರುತ್ತೆ, ಇನ್ಕ್ಲೂಡಿಂಗ್ ನಿಮ್ಮ ನಮ್ಮದು, ರೈಟ್? ಸೊ ಹೀಗೆ ನೀವು ಕೆಲವು ರೀತಿಯ ಪ್ರಿಪರೇಷನ್ಸ್ಗಳು ಮಾಡ್ಕೋಬೇಕಾಗುತ್ತೆ. ನಾವು ಆಗಲೇ ಹೇಳಿದೆ ಕ್ವಾಂಟಿಟಿವ್ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಅಂತ ಇರುತ್ತೆ ಅಂತ. ಯಾಕಂದ್ರೆ ಈ ಬ್ಯಾಂಕಿಂಗ್ ಎಕ್ಸಾಮ್ಸಲ್ಲಿ ನಂಬರ್ಸ್ ಭಾಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಬ್ಯಾಂಕಲ್ಲಿ ನಂಬರ್ಸ್ ಭಾಳ important, right? Quantitative quantitative aptitude ಅಂದರೆ ಕ್ವಾಂಟಿಟಿ ಅಂದರೆ it's something that you measure. Measure ಅಂದ ತಕ್ಷಣ ನಂಬರ್ಸ್, ಆಪ್ಟಿಟ್ಯೂಡ್ ಅಂದರೆ your skill. So your skill to measure things ಅಂತ. ಸೊ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ banking system is all about playing with numbers ಅಲ್ವಾ? ಸೊ ಹಾಗಾಗಿ ಇದರದ್ದು ನೀವು ಚೆನ್ನಾಗಿ ಬರಬೇಕಾಗತ್ತೆ. ನೀವು ಒಂದು ಕ್ವಶನ್ ನೋಡಿದ ತಕ್ಷಣ ಅದಕ್ಕೆ ಏನು ಆನ್ಸರ್ ಇರ್ಬೋದು ಅನ್ನೋದಕ್ಕೆ ಒಂದು ಒಂಥರ ನಿಮ್ಗೆ ಹೊಳಿಬೇಕು. ಇಲ್ಲಾಂದ್ರೆ ಅದನ್ನೊಂದು ಸಿಂಪಲ್ ಕ್ವಶನ್ ಅಲ್ಲಿ ನೀನು ನಾವು ಗುಣಾಕಾರ ಮಾಡ್ತಾ ಇರ್ತೀನಿ, ಭಾಗಾಕಾರ ಮಾಡ್ತಾ ಇರ್ತೀನಿ ಅಂತ ಅನ್ಕೊಂಡ ತಕ್ಷಣ ನಿಮ್ಗೆ ಅದರಲ್ಲೇ ಟೈಮ್ ಹೋಗುತ್ತೆ ಅಲ್ವಾ? ನಿಮ್ಗೆ ಏನೋ ಒಂದು ಒಂದೇನೋ ಒಂದು ಹೇಳ್ತಾರೆ ಅಂತ ಇಟ್ಕೊಳ್ಳಿ, root x plus y is equal to eleven ಅಂತ ಏನೋ ಒಂದು ಹೇಳ್ತಾರೆ ಅಂತ. ಸೊ ಆ ಥರ ಹೇಳಿದಾಗ ಈ ಎಕ್ಸ್ ಅನ್ನೋ ವ್ಯಾಲ್ಯೂ ಏನಿರಬೇಕು ಅನ್ನೋದಕ್ಕೆ ಒಂಥರ ನಿಮ್ಮ ಮೆಂಟಲಿ ಹೊಳಿಬೇಕು. ಯಾಕಂದ್ರೆ ಆನ್ಸರ್ ಲೆವೆನ್ ಬರಬೇಕು ಅಲ್ವಾ? ರೂಟ್ ಎಕ್ಸ್ ಅಂತ ಇರುತ್ತೆ. ರೂಟ್ ಎಕ್ಸ್ ಅಂತಂದಾಗ root must be must be perfect square, fraction ಬರೋಂಗಿಲ್ಲ. ನಾ ಹೇಳಿದ್ರೆ ಗೊತ್ತಾಗತ್ತಾ ನಿಮಗೆ ಅಲ್ವಾ? ಸೊ ರೂಟ್ ಎಕ್ಸ್ ಅಂದಾಗ ಆ ಎಕ್ಸ್ ವ್ಯಾಲ್ಯೂ ಏನಾಗಬೇಕು? ಪರ್ಫೆಕ್ಟ್ ಸ್ಕ್ವೇರ್ ಆಗಬೇಕು. ಅದೆಲ್ಲ ನಿಮಗೆ ತಕ್ಷಣ ಹಂಗೆ ಹೊಳಿಬೇಕು. ಆಮೇಲೆ x plus y is equal to eleven ಅಂದಾಗ ಅದು ಎರಡರ ಮೊತ್ತ ಲೆವೆನ್ಗಿಂತ ಜಾಸ್ತಿ ಆಗುವಂಗಿಲ್ಲ. ಆ ರೂಟ್ ಎಕ್ಸ್ ಅನ್ನೋದು ಆ ಎಕ್ಸ್ ವ್ಯಾಲ್ಯೂ ಹನ್ನೊಂದರ ಒಳಗಡೆನೆ ಬರಬೇಕು, ಪರ್ಫೆಕ್ಟ್ ಸ್ಕ್ವೇರೇ ಬರಬೇಕು. ಹಂಗೆ ಅನ್ಕೊಂಡಾಗ ಏನಾಗಕ್ಕೆ ಸಾಧ್ಯ? ಒಂದು, ನಾಲ್ಕು ಅಥವಾ ಒಂಬತ್ತು, ಈ ಮೂರರೊಳಗೆ ಒಂದು ನಂಬರ್ ಆಗಕ್ಕೆ ಮಾತ್ರ ಸಾಧ್ಯ, ಅದಕ್ಕಿಂತ ಬೇರೆ ಆಗಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಆ ಥರ ಕ್ವಶನ್ ನೋಡಿದ ತಕ್ಷಣ ಹೊಳಿಬೇಕು, ಆನ್ಸರ್ಸ್ ಹೊಳೆಯೋ ಥರ ಆಗಬೇಕು. ಆ ರೀತಿಯ ನಿಮ್ಮ ಪ್ರಿಪರೇಷನ್ಸ್ ಇದ್ರೆ ನೀವು ನಂಬರ್ ಆಫ್ ಕ್ವಶನ್ಸ್ ಜಾಸ್ತಿ ಅಟೆಂಪ್ಟ್ ಮಾಡೋಕ್ಕಾಗತ್ತೆ, ನಿಮ್ಮ ಆನ್ಸರ್ ಸರಿ ಹೋಗುತ್ತೆ, ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಚೆನ್ನಾಗಾಗುತ್ತೆ.